ಇದೊಂದು ಅಮಾನವೀಯತೆಯ ಒಂದು ಕೃತ್ಯ. ಈ ಘಟನೆಯನ್ನು ನಾವ್ಯಾರೂ ಕೂಡ ಸಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ನಂಬೋಕ್ಕೂ ಸಾಧ್ಯ ಇಲ್ಲ. ಅಂಥ ಒಂದು ಘಟನೆ ಚಿತ್ರರಂಗದಲ್ಲಿ ನಡೆದೋಗಿದೆ. ತಪ್ಪು ಸರಿ ಆಮೇಲೆ ಯೋಚನೆ ಮಾಡೋಣ. ಮೊದಲಿಗೆ ಆ ತಂದೆ ತಾಯಿಗಳಿಗೆ ಆ ಮಗನ್ನ ವಾಪಸ್ ಕೊಡೋಕ್ಕಾಗುತ್ತೆ? ಆ ನನ್ನ ಸಹೋದರಿ ಅವಳಿಗೆ ಗಂಡನ್ನ ವಾಪಸ್ ಕೊಡೋಕ್ಕಾಗುತ್ತಾ? ವಯಸ್ಸಾದ ತಂದೆ ತಾಯಿ, ಹೆಣ್ಣುಮಗಳು, ಅವರ ಮುಂದಿನ ಜೀವನ ಹೆಂಗೆ, ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಮನುಷ್ಯ ತಪ್ಪು ಮಾಡೋದು ಸಹಜ, ಎಲ್ಲ ರಂಗದಲ್ಲೂ ಆಗುತ್ತೆ. ನಾನೇನು ಸಾಚ ಅಲ್ಲ, ಎಲ್ಲರೂ ತಪ್ಪು ಮಾಡ್ತೀವಿ. ಮಾಡುವಂಥ ಸಂದರ್ಭದಲ್ಲಿ ಅದನ್ನು ತಿದ್ದುವಂಥ ಕೆಲಸ ಯಾರು ಮಾಡಬೇಕು? ಅಲ್ಲಿಯ ಹಿರಿಯರು, ತಿಳಿದಂಥವ್ರು ಮಾಡಬೇಕಾಗಿದ್ದಂಥ ಕೆಲಸ ಅದು Darshan ಮಾಡಬೇಕಾಗಿತ್ತು. ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಒಪ್ಕೊಳ್ಳೋಣ. ಕಾನೂನಿದೆ, ತನಿಖೆ ಆಗುತ್ತೆ, ತಪ್ಪಿತಸ್ಥರು ಯಾರು ಅಂತ ಆಮೇಲೆ ಗೊತ್ತಾಗುತ್ತೆ. ಆತ ತಪ್ಪು ಮಾಡಿದವನೇ ಅಂತ ಗೊತ್ತಾದ ಮೇಲೆ ಅವನ ಕರೆಸಿ ಬುದ್ಧಿ ಹೇಳ್ಬೋದಾಗಿತ್ತಲ್ಲ, ನಾವೆಲ್ಲರೂ ಸೇರಿ. ಆ ಕೆಲಸ ಮಾಡಲಿಲ್ಲ. ಇವತ್ತು ಅಂಥ ಒಬ್ಬ ಯುವಕನನ್ನು ಆ ರೀತಿ ಮಾನವೀಯತೆಯೇ ಇಲ್ಲ, ಹಂಗೆ ಹೊಡೆದು ಕೊಂದಿದ್ದೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಕನ್ನಡ ಚಿತ್ರರಂಗ ಈಗಾಗಲೇ ಹಲವಾರು ದೃಷ್ಟಿಕೋನದಲ್ಲಿ ಅನೇಕ ಘಟನೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀರಾ. ಅವೆಲ್ಲವರ ಜೊತೆಗೆ ಇವತ್ತು ಹೊಸದಾಗಿ Darshan ಅವರ ಈ ಒಂದು ಕೊಲೆ ಆರೋಪ ಇಡೀ ಚಿತ್ರರಂಗ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಆಗಬಾರ್ದಾಗಿತ್ತು. ಒಟ್ಟಾರೆ ನಮಗೆಲ್ಲ ಆದರ್ಶಗಳಿದ್ದಾವೆ. ರಾಜ್ಕುಮಾರ್ ಅಂತವರು, ಅಂಬರೀಷ್, ವಿಷ್ಣುವರ್ಧನ್, ಶಂಕರ್ನಾಗ್, ಇವರೆಲ್ಲ ಹೇಗೆ ಬೆಳೆದು ಬಂದರು ಇಂಡಸ್ಟ್ರಿನಲ್ಲಿ. ಇವರು ಕನ್ನಡ ಚಿತ್ರರಂಗವನ್ನು ಕಟ್ಟಿ ಬೆಳೆಸಿದಂಥವ್ರು. ಅವ್ರ ಮಾರ್ಗದರ್ಶನ ಇದೆಯಲ್ಲ, ಅದನ್ನಾರು ನಾವು ನೋಡಬೇಕಲ್ವ? ಆ ಹಾದಿಲಿ ನಾವು ಹೋಗ್ಬೇಕಲ್ವ? ಮನುಷ್ಯ ಎಡವುತ್ತಾನೆ, ಎಷ್ಟು ಸಲ ಎಡವುತ್ತಾರೆ, ಅದು ಬಹಳ ಮುಖ್ಯ. ಆ ಎಡವೋದನ್ನೇ ಒಂದು ಅಭ್ಯಾಸ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಜೀವನ ಹೆಂಗೆ? ಅನೇಕ ಘಟನೆಗಳು ತಿದ್ದುಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶ ಇತ್ತು, ಆದರೆ ತಿದ್ದುಕೊಳ್ಳಲ್ಲ ಅಂತ ಹೇಳಿದ್ಮೇಲೆ ಇಂಥ ಘಟನೆಗಳು ನಡೆಯೋದು ಸಹಜ. ಹಾಗಾಗಿ ಯಾರೇ ಆಗಿರಲಿ, ಯಾವುದೇ ಕಾರಣದಲ್ಲೂ ಇದನ್ನು ಚಿತ್ರರಂಗ ಬೆಂಬಲಿಸೋದೂ ಇಲ್ಲ, ಸಹಿಸ್ಕೊಳ್ಳೋದೂ ಇಲ್ಲ. ಕಾನೂನು ಪ್ರಕಾರ ನಾವೆಲ್ಲರೂ ಕೂಡ, ಇಡೀ ಭಾರತೀಯ ಜನ ನಾವೆಲ್ಲರೂ ಕೂಡ ಕಾನೂನಿಗೆ ಗೌರವವನ್ನು ಕೊಡುವಂಥ ಜನ. ಕಾನೂನು ಯಾರನ್ನು ಕೂಡ ರಕ್ಷಣೆ ಮಾಡೋಕ್ಕೆ ಹೋಗೋದಿಲ್ಲ. ತಪ್ಪಿತಸ್ಥರನ್ನು ನೇರವಾಗಿ ಕಾನೂನಿನ ಪ್ರಕಾರ ಶಿಕ್ಷೆಗೆ ಒಳಪಡಿಸಬೇಕಾಗಿರೋದು ಅವ್ರ ಧರ್ಮ, ಅವ್ರು ಮಾಡ್ತಾರೆ. ನಮ್ಮ ಪೊಲೀಸ್ ಇಲಾಖೆ ಸಮರ್ಥವಾಗಿ ಈ ಕೆಲಸ ನಿಭಾಯಿಸ್ತಾ ಇದ್ದಾರೆ. ನಾನು ನಿಜವಾಗ್ಲೂ ಇವತ್ತು ಪೊಲೀಸರನ್ನ ಅಭಿನಂದಿಸ್ತೀನಿ. ನೀವು ಮಾಡ್ತಾ ಇರೋಂಥ ಕರ್ತವ್ಯ ಇವತ್ತಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾವುದೇ ಪ್ರಭಾವಿ ವ್ಯಕ್ತಿಗಳು ಕೂಡ ಇದರಲ್ಲಿ ತಲೆ ಹಾಕಬಾರ್ದು, ಉಪ್ಪು ತಿಂದವರು ನೀರು ಕುಡಿಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದೇ ಮಾತನ್ನು ನಾನು ಪುನರುಚ್ಚಾರ ಮಾಡ್ತಾ, ಯಾರೂ ಕೂಡ ಇದನ್ನು ಬೆಂಬಲಿಸಬೇಡಿ. ದಯಮಾಡಿ ಶಿಕ್ಷೆಗೆ ಒಳಪಡಬಹುದು ಯಾವಾಗ ಅಂತ ಹೇಳಿದರೆ ಸಾಬೀತಾದಾಗ, ಸಾಬೀತಾಗಲಿ, ಅಲ್ಲಿವರೆಗೂ ಕಾಯೋಣ. ದಯಮಾಡಿ ನಾನು ಎಲ್ಲ ಕನ್ನಡ ಚಿತ್ರರಂಗದ ಪರವಾಗಿ ಎಲ್ಲ ನನ್ನ ಜನತೆಯನ್ನು ನಾನು ಕೇಳ್ಕೊಳ್ತೀನಿ. ಚಿತ್ರರಂಗದಲ್ಲಿ ಎಲ್ಲರೂ ಹಿಂಗಲ್ಲ, ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ಇಡೀ ಚಿತ್ರರಂಗವನ್ನು ದೂಷಣೆ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಹಿರಿಯರ ಒಂದು ಮಾರ್ಗದರ್ಶನ ಇದೆ, ಅದರಲ್ಲಿ ಹೋಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಮುಂದಿನ ದಿನಗಳಲ್ಲಾದರೂ ಕೂಡ ತಪ್ಪನ್ನು ತಿದ್ದುಕೊಂಡು ಸಮಾಜ ಏನು ಶಿಕ್ಷೆಯನ್ನು ಕೊಡುತ್ತೋ ಅಥವಾ ಬಿಡುತ್ತೋ ಅದಕ್ಕೆ ನಾವೆಲ್ಲರೂ ಭಾಜನರಾಗಬೇಕು. ಮುಂದಿನ ದಿನಗಳಲ್ಲಿ ಚಿತ್ರರಂಗದಲ್ಲಿ ಇಂತಹ ಘಟನೆ ನಡಿಬಾರ್ದು ಅನ್ನೋದೇ ನಮ್ಮೆಲ್ಲರ ಆಸೆ. ಇದಕ್ಕೆ ಅವಕಾಶ ಕೊಡಬೇಡಿ. ಇಂಥ ಒಂದು ಘಟನೆ ನಡೆಯುವಂಥ ಸಂದರ್ಭದಲ್ಲಿ ಒಂದಲ್ಲ 10 ಬಾರಿ ಯೋಚನೆ ಮಾಡಿ, ತಪ್ಪೇನಿಲ್ಲ. ಆದರೆ ಕಾನೂನನ್ನು ಕೈಗೆತ್ಕೋಬೇಡಿ ಅನ್ನೋದೇ ನನ್ನ ಒಂದು ಕಳಕಳಿಯ ಮನವಿ. ನಿಜವಾಗ್ಲೂ ಭಗವಂತ ಆ ಏನು ರೇಣುಕಾಸ್ವಾಮಿ ಇವತ್ತು ಹತ್ಯೆಗೊಳಗಾಗಿದ್ದಾನೋ ಅವ್ರ ಕುಟುಂಬಕ್ಕೆ ನಾವೆಲ್ಲರೂ ನೆರವಾಗೋಣ. ಆ ನಿಟ್ಟಿನಲ್ಲಿ ಇವತ್ತು ಚಿತ್ರರಂಗ ಯೋಚನೆ ಮಾಡಿ ಅವರಿಗೆ ನಾವೆಲ್ಲರೂ ಕೂಡ ಆಸರೆಯಾಗಿ, ಆ ತಂದೆ ತಾಯಿಗಳು ನೋಡ್ತಾ ಇದ್ದರೆ ವಯಸ್ಸಾದವರು, ಒಬ್ಬನೇ ಮಗ ಎಲ್ಲಿ ಹೋಗಿ ದುಡಿತಾರೆ, ಏನು ಮಾಡ್ತಾರೆ, ಅವ್ರ ಮುಂದಿನ ಭವಿಷ್ಯ ಏನು, ಆ ಮನೆಯ ಪರಿಸ್ಥಿತಿ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ, ಬಹಳ ನೋವಾಗುತ್ತೆ. ಆದ ಕಾರಣದಿಂದ ಚಿತ್ರರಂಗ ಅವರಿಗೆ ಆಸರೆಯಾಗಿ ನಿಲ್ಲೋಣ ಅಂತ ಹೇಳಿ ನಾನು ಎಲ್ಲ ಚಿತ್ರರಂಗದ ಹಿರಿಯರಲ್ಲಿ ಕಿರಿಯರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಆ ಕುಟುಂಬಕ್ಕೆ ನೆರವಾಗೋಣ. ನಮಸ್ಕಾರ.